ನಮಸ್ಕಾರ. ನಮ್ಮ ಇಂದಿನ ವಿಷಯ ಮಹಾಪುರುಷರ ಮೂವತ್ತೆರಡು ಲಕ್ಷಣಗಳು ಎಷ್ಟು ವಾಸ್ತವ ಅನ್ನೋದಾಗಿದೆ. ಮಹಾಪುರುಷರಿಗೆ, ದೈವಿ ಪುರುಷರಿಗೆ ಜನಸಾಮಾನ್ಯರಿಗಿಲ್ಲದ ಕೆಲವು ಅಸಾಮಾನ್ಯ ದೈಹಿಕ ಲಕ್ಷಣಗಳಿರ್ತವೆ ಅಂತ ನಮ್ಮ ದೇಶದಲ್ಲಿ ಪಾರಂಪರಿಕವಾದಂತಹ ಒಂದು ನಂಬಿಕೆ ಬೇರೂರಿ ಬೆಳೆದು ಬಂದಿದೆ. ಇಂತಹ ಒಟ್ಟು ಮೂವತ್ತೆರಡು ವಿಶೇಷ ಲಕ್ಷಣಗಳನ್ನ ದೈವಿ ಪುರುಷರಲ್ಲಿ ಗುರುತಿಸಲಾಗಿದೆ. ಬೌದ್ಧರ ದೀಘನಿಕಾಯದ ಮಹಾಪದನಾ ಸೂತ್ರದಲ್ಲಿ ಇಂತಹ ಲಕ್ಷಣಗಳ ಒಂದು ಪಟ್ಟಿ ಇದೆ. ಈ ಲಕ್ಷಣಗಳು ಯಾವುವು, ಇವು ನಿಜವಾಗಿಯೂ ಇರಬಲ್ಲವೆ ಅನ್ನೋದನ್ನ ನಾವೀಗ ವಿಶ್ಲೇಷಣೆ ಮಾಡಿ ನೋಡೋಣ. ದೈವಿ ಪುರುಷರ ಮೂವತ್ತೆರಡು ವಿಶೇಷ ದೈಹಿಕ ಲಕ್ಷಣಗಳನ್ನ ಹೀಗೆ ನಾವು ಪಟ್ಟಿ ಮಾಡಿ ಹೇಳ್ಬೋದು. ಪಾದಗಳು ಒಂದೇ ಸಮತಲದಲ್ಲಿ ಇರ್ತವೆ. ಅಂದ್ರೆ ನೆಲದ ಮೇಲೆ ಪಾದ ಊರಿದಾಗ ಅವುಗಳ ಕೆಳಗೆ ಸಂದು ಮೂಡೋದಿಲ್ಲ. ಇದನ್ನು ನಾವು ಸಾಮಾನ್ಯವಾಗಿ ಕರಡಿ ಕಾಲು ಅಂತ ಕರಿತೀವಿ. ಅಂಗಾಲುಗಳಲ್ಲಿ ಚಕ್ರಗಳಿರ್ತವೆ. ಈ ಚಕ್ರಗಳಿಗೆ ಸಾವಿರ ಅರೆಗಳಿರ್ತವೆ. ಚಕ್ರದ ಅಂಚಿನಲ್ಲಿ ಕೂಡ ಚಕ್ರಗಳಿದ್ದು ಅವುಗಳಿಗೂ ಕೂಡ ಸಾವಿರ ಅರೆಗಳು ಇರ್ತವೆ. ಹಿಮ್ಮಡಿ ಚಾಚಿರ್ತತೆ. ಬೆರಳುಗಳು ತುಂಬಾ ಉದ್ದಾಗಿರ್ತವೆ. ಕೈಕಾಲುಗಳು ಮೆತ್ತಗಿರ್ತವೆ. ಕೈ ಮತ್ತು ಕಾಲು ಬೆರಳುಗಳು ಬಲೆಯ ಕಣ್ಣುಗಳಂತೆ ನೆಟ್ಟಗಾಗಿರ್ತವೆ. ಪಾದಗಳು ಶಂಖದಂತಿರ್ತವೆ. ಕಾಲುಗಳ ಮೀನು ಕಂಡ ಜಿಂಕೆಯ ಕಾಲುಗಳಂತೆ ಇರ್ತತೆ. ನೆಟ್ಟಗೆ ನಿಂತಾಗ ಕೈಗಳು ಮಂಟಿಯನ್ನು ದಾಟ್ತವೆ, ಅಂದ್ರೆ ಅಜಾನುಬಾಹು. ಗುಪ್ತಾಂಗ ಕೋಶದಿಂದ ಮುಚ್ಚಲ್ಪಟ್ಟಿರ್ತತೆ. ಮೈ ಬಣ್ಣ ಕಂಚಿನದ್ದಾಗಿರ್ತದೆ. ಚರ್ಮ ಅತಿ ಸೂಕ್ಷ್ಮ ಆಗಿದ್ದು ಯಾವ ಧೂಳು ಕೂಡ ಮೈಗಂಟ್ಕೊಳ್ಳೋದಿಲ್ಲ. ದೇಹದ ಕಂಕುಳು ತೊಡೆ ಸಂದಿನಲ್ಲಿ ಒಂದೊಂದೇ ಕೂದಲಿರ್ತವೆ. ಮೈ ಮೇಲಿನ ಕೂದಲು ಮೇಲಕ್ಕೆ ನೀವಲ್ಲಿ ನಿಂತಿದ್ದು ಬಲಗಡೆ ಬಾಗಿ ನೀಲಿ ಮಿಶ್ರಿತ ಕಪ್ಪು ಬಣ್ಣದಾಗಿರುತ್ತೆ. ನಿಂತ ನಿಲುವು ನೇರವಾಗಿದ್ದು ದೇವತೆಗಳನ್ನ ಹೊಂದುತ್ತೆ. ಮೈ ಮೇಲೆ ಏಳು ಉಬ್ಬುಗಳಿರ್ತವೆ. ದೇಹದ ಮುಂಭಾಗದ ಅರ್ಧ ಸಿಂಹದ ಮೈಯನ್ನು ಹೋಲುತ್ತೆ. ಭುಜಗಳಲ್ಲಿ ಕುಳಿಗಳು ಇರದೆ ಅದು ದುಂಡಾಗಿರುತ್ತೆ. ದೇಹ ಸಮನಾಗಿದ್ದು ಎತ್ತರ ಚಾಚಿ ತೆರೆದ ಎರಡು ಕೈಗಳ ಅಳತೆಗೆ ಸಮನಾಗಿರುತ್ತೆ. ಎದೆಯು ದೇಹಕ್ಕೆ ಹೊಂದತಕ್ಕಂಥ ಪ್ರಮಾಣದಲ್ಲಿ ಸ್ಪಷ್ಟವಾಗಿ ಖಚಿತವಾಗಿರುತ್ತೆ. ದವಡೆ ಸಿಂಹದ ದವಡೆಯಂತೆ ಇರುತ್ತೆ. ಬಾಯಿಯಲ್ಲಿ ನಲವತ್ತು ಹಲ್ಲುಗಳಿರ್ತವೆ. ಎಲ್ಲ ಹಲ್ಲುಗಳು ಒಂದೇ ಬಣ್ಣದಲ್ಲಿ ನೇರವಾದ ಸಾಲುಗಳಲ್ಲಿರ್ತವೆ. ಹಲ್ಲುಗಳ ನಡುವೆ ಸಂದುಗಳು ಇರೋದಿಲ್ಲ. ಅವು ಮೊಸಳೆಯ ಹಲ್ಲುಗಳಂತೆ ಇರ್ತವೆ. ದೊಡ್ಡದಾದ ನಾಲಿಗೆ ಇರ್ತತೆ. ಧ್ವನಿ ಕೋಗಿಲೆಯ ಧ್ವನಿಯಂತೆ ಬ್ರಹ್ಮಸ್ವರ ಆಗಿರುತ್ತೆ. ಕಣ್ಣುಗಳು ಕಡುನೀಲ ಬಣ್ಣವನ್ನು ಹೊಂದಿರ್ತವೆ. ಕಣ್ಣು ರೆಪ್ಪೆಯ ಕೂದಲು ಹಸುವಿನ ರೆಪ್ಪೆ ಕೂದಲಿನಂತೆ ಇರ್ತತೆ. ಹುಬ್ಬಿನ ಕೂದಲು ಮೃದುವೂ ಅಲ್ಲ ಒರಟು ಅಲ್ಲದಂತೆ ಇರುತ್ತೆ. ಶಿರ ಕಿರೀಟ ಸರಿಯಾಗಿ ಕೂರುವ ರೀತಿಯಲ್ಲಿ ಸಮ ಪ್ರಮಾಣದಲ್ಲಿ ಇರುತ್ತೆ. ಹುಬ್ಬುಗಳ ನಡುವೆ ಬಿಳಿಯ ಕೂದಲಿದ್ದು ಅದು ಬೆಳಗ್ತಾ ಇರುತ್ತೆ. ಇವು ಮೂವತ್ತೆರಡು ಮಹಾಪುರುಷರ ದೈವಿ ಪುರುಷರ ಲಕ್ಷಣಗಳು ಅಂತ ದೀಘನಿಕಾಯ ತಿಳಿಸುತ್ತೆ.
ಇಂತಹ ಸಲ್ಲಕ್ಷಣಗಳನ್ನು ಹೊಂದಿರತಕ್ಕಂಥ ದೈವಿ ಪುರುಷ ಜಗತ್ತಿನ ಚಕ್ರವರ್ತಿ ಅಥವಾ ಜನತೆಗೆ ದಾರಿ ತೋರ್ತಕ್ಕಂಥ ಮಹಾ ಧಾರ್ಮಿಕ ಗುರುವಾಗ್ತಾನೆ. ಆತ ಚಕ್ರವರ್ತಿ ಆದ್ರೆ ನಾಲ್ಕು ದಿಕ್ಕುಗಳನ್ನು ಕಾಯಬಲ್ಲತಕ್ಕಂಥವನು, ವಿಜಯಿಯೂ ಆಗ್ತಾನೆ. ಆತನ ವಶಕ್ಕೆ ಚಕ್ರರತ್ನ, ಅಸ್ತಿರತ್ನ, ಅಶ್ವರತ್ನ, ಮಣಿರತ್ನ, ಸ್ತ್ರೀರತ್ನ, ಗೃಹಪತಿ ರತ್ನ, ಜ್ಯೇಷ್ಠರತ್ನ ಅಂತಕ್ಕಂಥ ಏಳು ರತ್ನಗಳು ತರ್ತವೆ. ಆತನಿಗೆ ವೀರರು, ಶೂರರು, ಹಗೆಗಳ ಸೇನೆಗಳನ್ನು ಪುಡಿಕಟ್ಟುವವರು ಆದಂಥ ಸಾವಿರಕ್ಕೂ ಹೆಚ್ಚಿನ ಮಕ್ಕಳು ಹುಟ್ಟುತ್ತಾರೆ. ಆತ ಗೃಹತ್ಯಾಗ ಮಾಡಿದ್ರೆ ಜಗತ್ತಿನ ಅಜ್ಞಾನವನ್ನು ದೂರ ಮಾಡತಕ್ಕಂಥ ಸಂಬುದ್ಧನು ಅರ್ಹಂತನೂ ಆಗ್ತಾನೆ ಅಂತ ತಿಳಿಸುತ್ತೆ. ಪಟ್ಟಿ ಮಾಡಿರ್ತಕ್ಕಂಥ ವಿಶಿಷ್ಟ ದೈಹಿಕ ಲಕ್ಷಣಗಳಲ್ಲಿ ಹೆಚ್ಚಿನವು ಸಾಮಾನ್ಯ ಜನರ ಅಂಗಗಳ ಲಕ್ಷಣಗಳನ್ನ ಉತ್ಪ್ರೇಕ್ಷೆ ಮಾಡಿ ಹೇಳಿದಂತವೇ ಆಗಿದ್ದಾವೆ. ಇವುಗಳಲ್ಲಿ ಗುಪ್ತಾಂಗ ಕೋಚದಿಂದ ಮುಚ್ಚಲ್ಪಟ್ಟಿರ್ತತೆ. ದೇಹದ ಕಂಕುಳು ತೊಡೆ ಸಂದಿಯಲ್ಲಿ ಒಂದೊಂದೇ ಕೂದಲಿರ್ತವೆ. ಚರ್ಮವು ಅತಿ ಸೂಕ್ಷ್ಮವಾಗಿದ್ದು ಯಾವ ಧೂಳು ಮೈಗೆ ಅಂಟ್ಕೊಳ್ಳೋದಿಲ್ಲ. ದವಡೆ ಸಿಂಹದ ದವಡೆ ಅಂತ ಇರುತ್ತೆ. ಬಾಯಿಯಲ್ಲಿ ನಲವತ್ತು ಹಲ್ಲುಗಳಿರ್ತವೆ. ಹುಬ್ಬುಗಳ ನಡುವೆ ಬಿಳಿಯ ಕೂದಲಿದ್ದು ಅದು ಬೆಳಗ್ತಾ ಇರ್ತತೆ ಅಂತಕ್ಕಂಥ ಈ ಲಕ್ಷಣಗಳು ಮನುಷ್ಯರಲ್ಲಿ ಸಹ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಇರಬೇಕಂದ್ರೆ ಮನುಷ್ಯರನ್ನ ತಂತ್ರಜ್ಞಾನದಿಂದ ತಯಾರು ಮಾಡ್ಬೇಕಾಗುತ್ತೆ ನಾವು. ಅಂದ್ರೆ ಅವರ ಡಿ ಎನ್ ಎ ಬದಲು ಮಾಡಿ ತಯಾರು ಮಾಡ್ಬೇಕಾಗುತ್ತೆ. ಮಹಾಪುರುಷ ದೈವಿ ಪುರುಷ ಆಗ್ಬೇಕಂತ ಹೇಳಿದ್ರೆ ಆತ ಅಥವಾ ಆಕೆ ಮಾನಸಿಕವಾಗಿ, ಬೌದ್ಧಿಕವಾಗಿ, ನೈತಿಕವಾಗಿ ನಡೆನುಡಿಗಳಲ್ಲಿ ಶ್ರೇಷ್ಠರಾಗಿದ್ರೆ ಸಾಕು, ಆ ಶ್ರೇಷ್ಠತೆ ದೇಹದಲ್ಲಿಯೂ ಕಾಣುವಂತೆ ಇರಬೇಕು ಅಂತಕ್ಕಂಥ ಊಹೆಯಲ್ಲಿ ಕಾಲ್ಪನಿಕವಾದಂಥ ಸಂಗತಿಗಳನ್ನ ಬೆರೆಸಿ ಈ ಲಕ್ಷಣಗಳನ್ನ ಪಟ್ಟಿ ಮಾಡಲಾಗಿದೆ. ಈ ಎಲ್ಲ ದೈಹಿಕ ಲಕ್ಷಣಗಳನ್ನು ಹೊಂದಿದ್ದಂಥ ವ್ಯಕ್ತಿ ಎಂದಿಗೂ ಇರಲಿಲ್ಲ ಅಂತ ನಾವು ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳಬಹುದು. ಇದನ್ನು ಬಲ್ಲಂತಹ ಇತ್ತೀಚಿನ ಕೆಲವು ವಿದ್ಯಾವಂತರು ಈ ಲಕ್ಷಣಗಳು ಬುದ್ಧನ ಸಾಧನೆಗಳನ್ನು ಸಾಂಕೇತಿಕವಾಗಿ ತಿಳಿಸ್ತವೆ ಹೊರತಾಗಿ ವಾಸ್ತವ ಭೌತಿಕ ಸತ್ಯಗಳಲ್ಲ ಅಂತ ವಿವರಿಸೋದಕ್ಕೆ ಯತ್ನ ಮಾಡಿದ್ದಾರೆ. ಆದರೆ ದೀಘ ನಿಕಾಯದಲ್ಲಿ ಇವುಗಳನ್ನು ವಾಸ್ತವ ಸತ್ಯಗಳಂತಲೇ ಸ್ಪಷ್ಟವಾಗಿ ಹೇಳಲಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಮೂವತ್ತೆರಡು ಸಲ್ಲಕ್ಷಣಗಳನ್ನು ಹೊಂದಿರತಕ್ಕಂಥ ಅಶ್ವಮೇಧಯಾಗದ ಕುದುರೆ ಎಷ್ಟು ಕಾಲ್ಪನಿಕ ಅನ್ನೋದನ್ನು ನೋಡೋಣ. ವಂದನೆಗಳೊಂದಿಗೆ.